ವಿನಾಕಾರಣ ಹಿಂದೂ ಕಾರ್ಯಕರ್ತರನ್ನು ಬಂಧಿಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಹಳೆಯ ಪ್ರಕರಣವೊಂದರಲ್ಲಿ ಬಂದಿಯಾಗಿರುವ ಶ್ರೀಕಾಂತ್ ಪೂಜಾರಿ ಪ್ರಕರಣ ಈಗ ರಾಜಕೀಯ ತಿರುವನ್ನು ಪಡೆದಿದೆ. ಶ್ರೀಕಾಂತ್ ಪೂಜಾರಿ ಬಂಧನವನ್ನು ಪ್ರಶ್ನಿಸಿ ಬಿಜೆಪಿ ರಾಜ್ಯವ್ಯಾಪಿ ಪ್ರತಿಭಟನೆ ನಡೆಸುತ್ತಿದೆ. ಕರಸೇವಕ ರಾಮಭಕ್ತರ ಮೇಲೆ ಕಾಂಗ್ರೆಸ್ ದಾಳಿ ನಡೆಸುತ್ತಿದೆ ಎಂದು ಆರೋಪಿಸಿದೆ. ಶ್ರೀಕಾಂತ್ ಪೂಜಾರಿ ರಾಮಭಕ್ತನ ಹೆಸರಿನಲ್ಲಿರುವ ದೊಡ್ಡ ಕ್ರಿಮಿನಲ್. ಅಕ್ರಮ ಸರಾಯಿ ಮಾರಾಟ, ಇಸ್ಪೀಟ್ ಜೂಜಾಟ, ದೋಂಬಿ ಸೇರಿದಂತೆ ಹದಿನಾರು ಪ್ರಕರಣಗಳಿವೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಶ್ರೀಕಾಂತ್ ಪೂಜಾರಿ ಪ್ರಕರಣದ ಕುರಿತು ಚಿಂತಕ ವಕೀಲ ಸುಧೀರ್ ಕುಮಾರ್ ಮರೋಳಿ ವಿವರಿಸಿದ್ದಾರೆ.
ಸ್ನೇಹಿತರೆ ನಮಸ್ಕಾರ. ಆ, ಕರ್ನಾಟಕ ರಾಜ್ಯದಲ್ಲಿ ದಿನೇ ದಿನೇ ಕೆಲವು ಕಾನೂನು ಸುವ್ಯವಸ್ಥೆಯ ವಿಚಾರಕ್ಕೆ ಇಟ್ಕೊಂಡು ಮತ್ತು ಕೆಲವು ರಾಜಕೀಯ ವಿಚಾರಗಳನ್ನು ಇಟ್ಕೊಂಡು ಹಲವಾರು ಸಂಗತಿಗಳು ಈಗ ಚರ್ಚೆ ಆಗ್ತಾ ಇದೆ. ವಿಶೇಷವಾಗಿ ಎರಡು ಮೂರು ದಿನಗಳಿಂದ ಹುಬ್ಬಳ್ಳಿಯ ಒಬ್ಬ ಶ್ರೀಕಾಂತ್ ಪೂಜಾರಿ ಎನ್ನುವ ವ್ಯಕ್ತಿಯ ಬಂಧನದ ವಿಚಾರವನ್ನ ಇಟ್ಕೊಂಡು ರಾಜ್ಯಾದ್ಯಂತ ಭಾರಿ ದೊಡ್ಡ ಚರ್ಚೆಯನ್ನು ಹುಟ್ಟು ಹಾಕೋದ್ರಲ್ಲಿ ಕೆಲವು ರಾಜಕೀಯ ಪಕ್ಷಗಳು ತುಂಬಾ ಯಶಸ್ವಿಯಾಗಿದ್ದಾವೆ. ನಾನು ಆ ಪ್ರಕರಣದ ಹಿನ್ನೆಲೆಯನ್ನು ಗಮನಿಸಿದಾಗ ಶ್ರೀಕಾಂತ್ ಪೂಜಾರಿ ಅವರು ರಾಮಭಕ್ತರು ಇರಬಹುದು, ಅವರು ಕರಸೇವಕರು ಇರಬಹುದು ಮತ್ತು ಅವರೊಬ್ಬ ಬಿಜೆಪಿ ಪಕ್ಷದ ಕಾರ್ಯಕರ್ತ ಇರಬಹುದು, ಅವರೊಬ್ಬ ಸಂಘ ಪರಿವಾರದ ಕಾರ್ಯಕರ್ತ ಇರಬಹುದು, ಅವರು ಬೇರೆ ಬೇರೆ ಸಂಘ ಪರಿವಾರದ ಇತರೆ ಸಂಘಟನೆಗಳ ಪ್ರಮುಖರು ಇರಬಹುದು. ಮತ್ತು ಶ್ರೀಕಾಂತ್ ಪೂಜಾರಿ ಅವರ ಬಂಧನ ಏನ್ ಮಾಡಿದ್ದಾರೆ, ಈ ಬಂಧನ ಒಂದು ರಾಜಕೀಯ ಪ್ರೇರಿತವಾದ ಬಂಧನವೋ ಅಲ್ವೋ ಎನ್ನುವುದನ್ನ ಈಗ ಚರ್ಚೆ ಮಾಡ್ತಕ್ಕಂಥ ಸಂದರ್ಭ. ಸ್ನೇಹಿತರೆ, ಶ್ರೀಕಾಂತ್ ಪೂಜಾರಿ ಅವರ ಒಟ್ಟು ಕ್ರಿಮಿನಲ್ ರೆಕಾರ್ಡ್ ಈಗ ಬರ್ತಾ ಇರತಕ್ಕಂಥದ್ದನ್ನ ಗಮನಿಸಿದ್ರೆ ಅವ್ರ ಮೇಲೆ ಒಟ್ಟು ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯಿಂದ ಇತ್ತೀಚಿನ ವರ್ಷಗಳವರೆಗೆ ಸರಿಸುಮಾರು ಹದಿನಾರು ಕ್ರಿಮಿನಲ್ ಪ್ರಕರಣಗಳು ಹುಬ್ಬಳ್ಳಿಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿದ್ದಾವೆ. ವಿವಿಧ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿರ್ತಕ್ಕಂಥ ಕೇಸುಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಮತ್ತು ಅಕ್ರಮ ಮದ್ಯ ತಯಾರಿಕೆಯ ಕೇಸುಗಳು ಸರಿಸುಮಾರು ಆರಕ್ಕಿಂತ ಹೆಚ್ಚು ಪ್ರಕರಣಗಳು ಆ ಸೆಕ್ಷನ್ಗಳಲ್ಲಿ, ಕಲಮುಗಳಲ್ಲಿ ದಾಖಲಾಗಿವೆ ಅಂತ ಹೇಳಿ ಸಾಮಾಜಿಕ ಜಾಲತಾಣದಲ್ಲಿ ಬರ್ತಾ ಇದೆ. ಮತ್ತು ಆ ಸಂಬಂಧಪಟ್ಟಂತೆ ನನ್ನ ಹುಬ್ಬಳ್ಳಿಯ ಕೆಲವು ಗೆಳೆಯರ ಹತ್ರ ಮಾತಾಡಿದಾಗಲೂ ಸಹಿತ ವಕೀಲ ಸ್ನೇಹಿತರು ಸಹಿತ ಅದನ್ನು ಒಪ್ಕೋತಾ ಇದ್ದಾರೆ. ಅದೇ ರೀತಿಯಾಗಿ ಅವ್ರ ಮೇಲೆ ದೊಂಬಿ ಪ್ರಕರಣಗಳು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿ, ಅಂದ್ರೆ ಅಯೋಧ್ಯೆಯ ಬಾಬರಿ ಮಸೀದಿ ಧ್ವಂಸದ ಪ್ರಕರಣ ಸಂದರ್ಭದ ಸಂದರ್ಭದ ಗಲಾಟೆ ಇರಬಹುದು, ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯ ಪ್ರಕರಣದಲ್ಲಿ ಅವ್ರ ಮೇಲೆ ಒಂದು ದೊಂಬಿ ಪ್ರಕರಣ one forty three, one forty seven, three forty one ಈ ರೀತಿಯ ಇತರ ಕಲಂಗಳ ಅಡಿಗಡೆ ಐಪಿಸಿಯ ಕಲಂಗಳ ಕೆಳಗಡೆ ಅವ್ರ ಮೇಲೆ ಕೇಸು ದಾಖಲಾಗಿದೆ. ಕೇಸು ದಾಖಲಾಗಿದೆ. ಕೇಸು ದಾಖಲಾದ್ಮೇಲೆ ಅವರು ನ್ಯಾಯಾಲಯದ ಪ್ರಕ್ರಿಯೆಗಳಲ್ಲಿ ಭಾಗವಹಿಸದೆ ಅಥವಾ ಹಾಜರಿಯಾಗದೆ ಆ ಕೇಸುಗಳು ಸ್ಪ್ಲಿಟ್ ಆಫ್ ಚಾರ್ಜ್ ಶೀಟ್ ಆಗಿದ್ದಾವೆ. ಕೆಲವು ಆರೋಪಿಗಳು ಆ ಕೇಸುಗಳಲ್ಲಿ ಹಾಜರಾಗಿ ಬಂಧ ಮುಕ್ತರಾಗಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಸಹಿತ ವಕೀಲರು ಕೊಡ್ತಾ ಇದ್ದಾರೆ, ಅಥವಾ ನಿರಪರಾಧಿಗಳಂತೆ ನ್ಯಾಯಾಲಯದಿಂದ ರುಜುವಾತಾಗಿದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಇರ್ಲಿ, ಸಂತೋಷ. ಆದರೆ ಇಡೀ ಒಂದು ನ್ಯಾಯದಾನದ ಪ್ರಕ್ರಿಯೆಗಳನ್ನ ಗಮನಿಸಿದಾಗ ಒಬ್ಬ ವ್ಯಕ್ತಿಯ ಮೇಲೆ ಒಂದು ಚಾರ್ಜ್ ಶೀಟ್ ಅಂತಿಮ ವರದಿ ಸಲ್ಲಿಸಿದ ಮೇಲೆ ಆತ ನ್ಯಾಯಾಲಯಕ್ಕೆ ಆತ ನ್ಯಾಯಾಲಯದ ಸಮನ್ಸನ್ನು ಸ್ವೀಕಾರ ಮಾಡಬೇಕು, ಸಮನ್ಸನ್ನು ಸ್ವೀಕಾರ ಮಾಡಿ ಆತ ನ್ಯಾಯಾಲಯಕ್ಕೆ ಹಾಜರಾಗಬೇಕು, ಜಾಮೀನನ್ನು ಪಡಿಬೇಕು, ಅವಶ್ಯಕತೆ ಇದ್ದಲ್ಲಿ ನಿರೀಕ್ಷಣಾ ಜಾಮೀನನ್ನ ಪಡಿಬೇಕು, ನ್ಯಾಯಾಲಯದ ವಿಚಾರಣೆ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿ ಆತ ನಿರಪರಾಧಿ ಅಂತ ಹೇಳಿ ಆ ನ್ಯಾಯಾಲಯ ಘೋಷಣೆ ಆದ್ರೆ ಆತ ಪ್ರಕರಣದಿಂದ ಖುಲಾಸೆ ಹೊಂದಿ ಹೊರಬರಬಹುದಾಗಿರುತ್ತೆ. ಆದರೆ ಈ ಪ್ರಕರಣಗಳಲ್ಲಿ ಶ್ರೀಕಾಂತ್ ಪೂಜಾರಿಯವರು ಮಾಡಿಕೊಂಡಿರುವ ತಪ್ಪೇನು ಅಂತಂದ್ರೆ, ಅದೆಲ್ಲಕ್ಕಿಂತ ಮುಖ್ಯವಾಗಿ ನಾನು ಗಮನಿಸೋದು ಶ್ರೀಕಾಂತ್ ಪೂಜಾರಿ ಅವರು ಎಷ್ಟು ಪ್ರಭಾವಿ ಅಂತಂದ್ರೆ, ಹುಬ್ಬಳ್ಳಿಯ ಶಹರದ ಪೊಲೀಸ್ ಠಾಣೆಯಲ್ಲಿ ಸುಮಾರು ಮೂವತ್ತು ವರ್ಷಗಳ ಹಿಂದೆ ದಾಖಲಾಗಿರ್ತಕ್ಕಂಥ ಪ್ರಕರಣದಲ್ಲಿ ಈವರೆಗೆ ಎಷ್ಟು ಸಮನ್ಸ್ಗಳು ಜಾರಿಯಾಗಿರ್ಬೋದು, ಎಷ್ಟು ಬಾರಿ ವಾರೆಂಟ್ಗಳು ಜಾರಿಯಾಗಿರ್ಬೋದು, ಅಥವಾ ಹಲವಾರು ಪ್ರಕರಣದ ಪ್ರೊಕ್ಲಮೇಷನ್ಗಳಾಗಿರುತ್ತೆ ಅದರೊಳಗೆ, ಈ ರೀತಿಯ ಎಲ್ಲ ಪ್ರಕ್ರಿಯೆಗಳಾಗಿ ಅದು ಮೋಸ್ಟ್ಲಿ ಒಂದು ಸ್ಪ್ಲಿಟ್ ಆಫ್ ಚಾರ್ಜ್ ಶೀಟ್ ಆಗಿ ಅದು ಲಾಂಗ್ ಪೆಂಡಿಂಗ್ ಕೇಸ್ ಆಗಿ ಬಾಕಿ ಉಳಿದಿತ್ತು. ಲಾಂಗ್ ಪೆಂಡಿಂಗ್ ಕೇಸ್ ಆಗಿ ಬಾಕಿ ಉಳಿದಾಗ ಇಡೀ ರಾಜ್ಯಾದ್ಯಂತ ಇರುವ ಪ್ರಕ್ರಿಯೆ ಏನು ಅಂತಂದ್ರೆ, ಪೊಲೀಸ್ ಇಲಾಖೆಯ ಮಟ್ಟದಲ್ಲಿ, ಗೃಹ ಇಲಾಖೆಯ ಮಟ್ಟದಲ್ಲಿ ಈ ರೀತಿ ನ್ಯಾಯಾಲಯದ ಪ್ರಕ್ರಿಯೆಗೆ ಒಳಪಡದೆ ಲಾಂಗ್ ಪೆಂಡಿಂಗ್ ಕೇಸಸ್ಗಳು ಯಾರು ಆರೋಪಿಗಳು ತಪ್ಪಿಸಿಕೊಂಡಿದ್ದಾರೆ ಅವರುಗಳನ್ನ ಪತ್ತೆ ಹಚ್ಚಬೇಕು ಅನ್ನುವಂಥದ್ದು ಇಲಾಖೆಯ ಒಂದು ರುಟೀನ್ ಆದಂತ ನಿಯಮ. ಸಂಬಂಧಪಟ್ಟಂತ ಪೊಲೀಸ್ ವರಿಷ್ಠಾಧಿಕಾರಿಗಳಿರ್ಬೋದು, ಅಥವಾ ಉಪವಿಭಾಗೀಯ ಅಧಿಕಾರಿಗಳಿರ್ಬೋದು, ಅಥವಾ ಪೊಲೀಸ್ ಕಮಿಷನರ್ ಇದರಿಂದ ಇರ್ಬೋದು, ಅಥವಾ ಗೃಹ ಇಲಾಖೆಯಿಂದ ಇರ್ಬೋದು, ಅಂತ ಒಂದು ಪ್ರಕ್ರಿಯೆ ಆಗಾಗ ಜಾರಿ ಕೊಟ್ಟಿರ್ತಾರೆ. ಆ ಜಾರಿ ಕೊಟ್ಟಿರುವ ಒಂದು ಭಾಗವಾಗಿ ಇವರ ಮೇಲೆ, ಶ್ರೀಕಾಂತ್ ಪೂಜಾರಿ ಅವರ ಮೇಲೆ ಇದ್ದಂತ ಒಂದು ಹಳೆ ಪ್ರಕರಣದಲ್ಲಿ ಆತನನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಕ್ಕಂಥ ಕೆಲಸವನ್ನ ಅಲ್ಲಿಯ ಪೊಲೀಸ್ನವರು ಮಾಡಿದ್ದಾರೆ. ಅವ್ರ ಕೆಲಸ ಮುಗೀತು. ಹಾಗಾದ್ರೆ ಅವ್ರ ಮೇಲೆ ದಾಖಲಾಗಿರ್ತಕ್ಕಂಥ ಕೇಸ್ಗಳು ಯಾವ್ದ್ಯಾವ್ದು ಅಂತಂದ್ರೆ, ಇವತ್ತು ಏನು ಬಿಜೆಪಿಯ ರಾಜ್ಯ ಅಧ್ಯಕ್ಷರಾದಂಥ ಶ್ರೀ ಬಿ ವೈ ವಿಜೇಂದ್ರ ಅವರು, ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು, ಅಲ್ಲಿ ಅಥವಾ ಬಿಜೆಪಿಯ ಹಲವಾರು ನಾಯಕರು, ಹುಬ್ಬಳ್ಳಿಯ ಶಾಸಕರಾದಂಥ ಶ್ರೀ ಮಹೇಶ್ ತೆಂಗಿನಕಾಯಿ ಅವರು ಏನು ಹೇಳ್ತಾ ಇದ್ದಾರೆ, ಇದು ರಾಮಭಕ್ತರ ಮೇಲೆ ದಾಳಿ, ಕರಸೇವಕರ ಮೇಲೆ ದಾಳಿ ಅನ್ನುವಂತ ಅವಶ್ಯಕತೆ ಏನೂ ಇಲ್ಲ. ಯಾಕೆ ಅಂತಂದ್ರೆ ನಿನ್ನೆ ರಾಜ್ಯದ ಒಂದು ಪ್ರಮುಖ ಮಾಧ್ಯಮದಲ್ಲಿ ನಡೀತಿರೋ ಚರ್ಚೆಯ ಸಂದರ್ಭದಲ್ಲಿ ಚರ್ಚೆಯ ಸಂದರ್ಭದಲ್ಲಿ ಸ್ವತಃ ಶ್ರೀಕಾಂತ ಪೂಜಾರಿಯವರ ಮಗ ಟಿವಿ ನಿರೂಪಕರ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದಾರೆ. ಅದೇನು ಅಂದ್ರೆ, ನಾವು ಜಾಮೀನು ತಗೊಳ್ಬೇಕಾ ಬೇಡವಾ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕರಾದ ಮಹೇಶ್ ತೆಂಗಿನಕಾಯಿ ಅವರನ್ನು ಭೇಟಿಯಾಗಿದ್ವಿ. ಅವರು ಅವಾಗ ಇವನ್ನೆಲ್ಲವನ್ನು ಸರಿಪಡಿಸಿ ಕೊಡ್ತೇವೆ ಅನ್ನುವಂಥ ವಿಚಾರವನ್ನು ಹೇಳಿದ್ರು. ಆ ರೀತಿ ಹೇಳಿದ್ರಿಂದ ನಾವು ಜಾಮೀನನ್ನು ತಗೊಳ್ಳೋಕೆ ಅಥವಾ ನ್ಯಾಯಾಲಯಕ್ಕೆ ಹೋಗೋಕೆ ನಮ್ಮ ತಂದೆಯವರು ಪ್ರಯತ್ನ ಪಟ್ಟಿಲ್ಲ ಅನ್ನುವಂಥ ವಿಚಾರವನ್ನ ಆ ಮುಗ್ಧ ಯುವಕ ಹೇಳ್ತಾ ಇದ್ದಾನೆ. ಅಂದ್ರೆ ಆತ ಸತ್ಯವನ್ನ ಹೇಳ್ತಾ ಇದ್ದಾನೆ. ಇದರೊಳಗೆ ಮಹೇಶ್ ತೆಂಗಿನಕಾಯಿ ಇರ್ಬೋದು ಅಥವಾ ಬಿಜೆಪಿ ನಾಯಕರು ಇರ್ಬೋದು, ಮಾಡಬೇಕಾದ ಕೆಲಸ ಏನು ಅಂದ್ರೆ, ಈ ರೀತಿಯಾದಂತಹ ಒಂದು ಲಾಂಗ್ ಪೆಂಡಿಂಗ್ ಕೇಸ್ ಇದ್ದಾಗ ಪೊಲೀಸ್ನವ್ರ ಕಡೆಯಿಂದ ಇದ್ರ ಬಗ್ಗೆ ಮಾಹಿತಿ ಬಂದಾಗ ಸ್ವತಃ ಆ ವ್ಯಕ್ತಿಗೆ ತನ್ನ ಮೇಲೆ ಕೇಸ್ ಆಗಿರೋದು ಗೊತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಆತ ನ್ಯಾಯಾಲಯಕ್ಕೆ ಹಾಜರಾಗಿ ಜಾಮೀನನ್ನು ಪಡಿಬಹುದಾಗಿತ್ತು. ಜಾಮೀನನ್ನು ಪಡೆದೇ ಇದ್ರೆ ನಿರೀಕ್ಷಣಾ ಜಾಮೀನನ್ನು ಪಡಿತಕ್ಕಂಥ ಪ್ರಯತ್ನವನ್ನು ಸಹಿತ ಆತ ಮಾಡಬಹುದಾಗಿತ್ತು. ಮತ್ತು ಆತನ ಮೇಲೆ ದಾಖಲಾಗಿರ್ತಕ್ಕಂಥ ಪ್ರಕರಣಗಳೆಲ್ಲವೂ ಸಹಿತ ಒಂದು ನ್ಯಾಯಾಲಯದ ಪ್ರಕ್ರಿಯೆಗಳ ಮಟ್ಟಿಗೆ ಗಮನಿಸಿ ಹೇಳೋದಂತಾದ್ರೆ ಅವೆಲ್ಲವೂ ಒಂದು ತೀವ್ರ ಸ್ವರೂಪವಲ್ಲದ ಸಾಮಾನ್ಯ ಸ್ವರೂಪದ ಪ್ರಕರಣಗಳು. ಅದಕ್ಕಿನ್ನ ಮಹಾ ಏನಿದೆ, ಆರ್ ಅಶೋಕ್ ಅವರು ಇರ್ಬೋದು, ಮಹೇಶ್ ತೆಂಗಿನಕಾಯಿ ಅವರು ಇರ್ಬೋದು, ಅಥವಾ ಬಿಜೆಪಿ ರಾಜ್ಯಾಧ್ಯಕ್ಷ ಇರ್ಬೋದು, ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂಥ ವಕೀಲರನ್ನ ಸಂಪರ್ಕ ಮಾಡಿ ಆತನಿಗೆ ಒಂದು ಜಾಮೀನನ್ನು ಕೊಡಿಸ್ಬಿಟ್ರೆ ಈ ಎಲ್ಲ ಗೊಂದಲಗಳಿಗೆ ಪರಿಹಾರ ಆಗುತ್ತೆ. ಆದ್ರೆ ಇವರಿಗಿರೋ ಉದ್ದೇಶ ಏನು ಅಂದ್ರೆ, ಅವರನ್ನ ನ್ಯಾಯಾಲಯಕ್ಕೆ ಏನು ಹಾಜರುಪಡಿಸಿದ್ದಾರೆ, ಇದು ಒಂದು ಕರಸೇವಕರ ಮೇಲೆ ದಾಳಿ, ಇದು ರಾಮಭಕ್ತರ ಮೇಲೆ ದಾಳಿ. ಶ್ರೀಕಾಂತ್ ಪೂಜಾರಿ ಅವರು ರಾಮಭಕ್ತ ಇರ್ಬೋದು, ಬಿ ವೈ ವಿಜೇಂದ್ರ ಅವರು ರಾಮಭಕ್ತರು, ಮಹೇಶ್ ತೆಂಗಿನಕಾಯಿ ರಾಮಭಕ್ತರು, ಆರ್ ಅಶೋಕ್ ರಾಮಭಕ್ತರು, ಸಿದ್ದರಾಮಯ್ಯನವರು ರಾಮಭಕ್ತರು, ಜಿ ಪರಮೇಶ್ವರ ಅವರು ರಾಮಭಕ್ತರು. ಈ ಮಾತುಗಳನ್ನು ಹೇಳ್ತಿರುವ ನಾನು ಸಹ ರಾಮಭಕ್ತರೇ. ರಾಮ ಎನ್ನುವುದು ಒಂದು ಗುಂಪು ಅಥವಾ ಒಂದು ಪಕ್ಷಕ್ಕೆ, ಒಂದು ತಂಡಕ್ಕೆ ಸೀಮಿತವಾದಂತಹ ವ್ಯಕ್ತಿತ್ವ ಅಲ್ಲ. ಶ್ರೀರಾಮರು ಒಂದು ಅಸೀಮ ಮಹಾನ್ ಚೇತನ, ಮಹಾನ್ ವ್ಯಕ್ತಿತ್ವ. ಆ ಕಾರಣಕ್ಕಾಗಿ ಅವರೊಬ್ರು ಮನುಷ್ಯ ಸ್ವರೂಪದಲ್ಲಿ ಹುಟ್ಟಿ ದೈವತ್ವಕ್ಕೆ ಏರಿರ್ತಕ್ಕಂಥ ಒಂದು ಮಹಾನ್ ಶಕ್ತಿ, ಮಹಾನ್ ಚೈತನ್ಯ. ಆ ವಿಚಾರವನ್ನು ಇಟ್ಕೊಂಡು ಇದು ಒಂದು ರಾಮಭಕ್ತರ ಮೇಲೆ ದಾಳಿ ಅಂತ ಹೇಳಿ ಚರ್ಚೆ ಮಾಡ್ತಕ್ಕಂಥ ಯಾವ ಅವಶ್ಯಕತೆ ಈ ಸಂದರ್ಭದಲ್ಲಿ ಕಂಡು ಬರ್ತಾ ಇಲ್ಲ. ಮಾಡಬೇಕಾಗಿ ತುಂಬಾ ಸರಳವಾದ ಕೆಲಸ, ಬೇಲ್ ತಗೊಂಡು ಹೊರಗೆ ಬರಲಿಕ್ಕೆ ಅವಕಾಶ ಇದೆ. ಬಿಜೆಪಿ ಅವರು ಮನಸ್ಸು ಮಾಡಿದ್ರೆ ಅವ್ರನ್ನ ಬೇಲ್ ತಗೊಂಡು ಬಂದು ನಾಡ್ದು ಇಪ್ಪತ್ತೆರಡನೇ ತಾರೀಕಿನ ರಾಮ ಜನ್ಮಭೂಮಿಯ ಯಲ್ಲಿ ನಡೆಯಬಹುದಾದಂತಹ ರಾಮ ಮಂದಿರದ ಉದ್ಘಾಟನೆಯ ಕಾರ್ಯಕ್ರಮಕ್ಕೂ ಸಹಿತ ಶ್ರೀಕಾಂತ್ ಪೂಜಾರಿ ಅವರನ್ನ ಬಿ ವೈ ವಿಜೇಂದ್ರ ಮತ್ತು ಆರ್ ಅಶೋಕ್ ಅವರು ಮಧ್ಯದಲ್ಲಿ ಕೂರಿಸಿಕೊಂಡು ಹೋಗಬಹುದಾದಷ್ಟು ಶೀಘ್ರದಲ್ಲಿ ಜಾಮೀನನ್ನ ಪಡೀಲಿಕ್ಕೆ ನ್ಯಾಯಾಲಯದ ಪ್ರಕ್ರಿಯೆಗಳಲ್ಲಿ ಅವಕಾಶ ಇರೋದ್ರಿಂದ ಇದು ರಾಜ್ಯದೊಳಗಡೆ ಏನೋ ಒಂದು ಕಾನೂನು ಸುವ್ಯವಸ್ಥೆಯ ಗೊಂದಲ ಉಂಟಾಗಿದೆ ಅಥವಾ ಯಾವುದೋ ಒಂದು ಸಮುದಾಯ, ಗುಂಪು, ಒಂದು ಧರ್ಮ, ಒಂದು ಮತ ಅವಲಂಬಿಗಳ ಮೇಲೆ ದಾಳಿ ನಡೀತಾ ಇದೆ ಅಂತ ಹೇಳಿ ಬಿಂಬಿಸ್ತಕ್ಕಂಥ ಯಾವ ಅವಶ್ಯಕತೆಯೂ ಈ ಸಂದರ್ಭದಲ್ಲಿ ಇಲ್ಲ. ನಾನು ಈಗಲೂ ಈ ಸಂದರ್ಭದಲ್ಲಿ ಹೇಳ್ತೇನೆ, ಶ್ರೀಕಾಂತ್ ಪೂಜಾರಿ ಅವರ ಇಡೀ ಅವರ ಕ್ರಿಮಿನಲ್ ರೆಕಾರ್ಡ್ಗಳೆಲ್ಲ ಬರ್ತಿರೋದನ್ನು ನೋಡಿದಾಗ ಸುಮಾರು ಹದಿನಾರಕ್ಕೂ ಹೆಚ್ಚು ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿದ್ದಾವೆ. ಮಟ್ಕ, ಜೂಜು, ಅಕ್ರಮ ಮದ್ಯ ಮಾರಾಟದಂತಹ ಗಂಭೀರ ಪ್ರಕರಣಗಳು ದಾಖಲಾಗಿದ್ದಾವೆ. ರಾಮನ ಭಕ್ತರಾದಂತ ನಾವು, ರಾಮತ್ವವನ್ನು ಒಪ್ಪಿಕೊಳ್ಬೇಕಾದ ನಾವು ಅಕ್ರಮ ಮದ್ಯ ಮಾರಾಟ, ಮಟ್ಕ, ಜೂಜುಗಳಲ್ಲಿ ಭಾಗವಹಿಸಬೇಕಾದಂತ ಅವಶ್ಯಕತೆ ಇರಲ್ಲ. ಇರ್ಲಿ, ಎಲ್ಲರಿಗೂ ಸಹಿತ, ಅಹಲ್ಯಗೂ ಸಹಿತ ರಾಮನ ಸ್ಪರ್ಶದ ಕಾರಣಕ್ಕಾಗಿ ರಾಮನ ಸ್ಪರ್ಶದ ಕಾರಣಕ್ಕಾಗಿ ಅಹಲ್ಯೆಯ ಶಾಪ ವಿಮೋಚನೆ ಆಯಿತು ಅಂತ ಕೇಳಿದ್ದೇವೆ. ಹಾಗೆ ಈಗ ಒಂದು ನ್ಯಾಯಾಲಯದ ಪ್ರಕ್ರಿಯೆ, ನ್ಯಾಯಾಂಗದ ಒಂದು ಪ್ರಕ್ರಿಯೆಯ ಭಾಗವಾಗಿ, ಗೃಹ ಇಲಾಖೆಯ, ಪೊಲೀಸ್ ಇಲಾಖೆಯ ಒಂದು ಕಾನೂನು ಕ್ರಮದ ಭಾಗವಾಗಿ ಶ್ರೀಕಾಂತ್ ಪೂಜಾರಿ ಅವರನ್ನ ಏನು ಬಂಧಿಸಿ ನ್ಯಾಯಾಲಯಕ್ಕೆ ಕೊಟ್ಟಿದ್ದಾರೆ, ಅವರಿಗೆ ಎಲ್ಲ ರಾಮನ ಹೆಸರನ್ನು ಏನು ಸ್ಪರ್ಶ ಮಾಡ್ತಾ ಇದ್ದಾರೆ, ಅವರಿಗೂ ಸಹಿತ ಅಹಲ್ಯಗೆ ಶಾಪ ವಿಮೋಚನೆಯಾದಂತೆ ಅವರು ಸಹಿತ ಈ ಅಕ್ರಮ ಮದ್ಯ ಮಾರಾಟ, ಅಕ್ರಮ ಮದ್ಯ ತಯಾರಿಕೆ, ಮಟ್ಕ ಜೂಜುಗಳ ಏನು ಗಂಭೀರ ಪ್ರಕರಣಗಳನ್ನು ಎದುರಿಸ್ತಾ ಇದ್ದಾರೆ, ಆ ಎಲ್ಲ ಪ್ರಕರಣಗಳಿಂದ ಹೊರಬಂದು ಹೊರಬಂದು ನಿಜವಾದಂಥ ರಾಮತತ್ವದ ಪ್ರತಿಪಾದಕರಾಗುವ ಅವಕಾಶವಿರಲಿ. ಈ ಸತ್ಯವನ್ನ ಆರ್ ಅಶೋಕ್ ಅವರು ಅರಿಲಿ, ಬಿ ವೈ ವಿಜೇಂದ್ರ ಅವರು ಅರಿಲಿ, ಶ್ರೀ ಮಹೇಶ್ ತೆಂಗಿನಕಾಯಿ ಅವರು ಸಹಿತ ಅರಿಯಲಿ ಎನ್ನುವಂಥದ್ದು ಹೇಳೋದು ನನ್ನ ಉದ್ದೇಶ.